ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ ಎಲ್ಲರಿಗೂ. ಆಷಾಢಕ್ಕೆ ಬಾಯ್ ಬಾಯ್, ಶ್ರಾವಣಕ್ಕೆ welcome. ಒಂದಕ್ಕೆ ಸೆಂಡ್ ಆಫ್ ಮಾಡೋದ್ರಿ, ಒಂದಕ್ಕೆ ಸ್ವಾಗತ welcome ಮಾಡೋದು, ಹೌದಲ್ರಿ? ಈ ಆಷಾಢದ ಕೊನೆಯ ದಿನ ಅಮಾವಾಸ್ಯೆಗೆನೆ ಇವತ್ತಿಂದು ಇವತ್ತಿಂದು ಭೀಮನ ಅಮಾವಾಸ್ಯೆ ಅಂತಾರ. ಜ್ಯೋತಿರ್ಭೀಮೇಶ್ವರ ಮತ್ತು ಪತಿ ಸಂಜೀವನಿ ಅಂತಾನು ಹೇಳ್ತಾರೆ ಇದಕ್ಕೆ. ಯಾಕಂದ್ರೆ ಇವತ್ತಿನ ಪತಿಯ ಪೂಜೆಯನ್ನ ಮಾಡಿ ಪತಿಗೆ ಆಯುಷ್ಯವನ್ನು ಕರುಣಿಸುವಂಥದ್ದು ಒಂದು ಇವತ್ತು ಪೂಜೆ. ಅದಕ್ಕೋಸ್ಕರ ಇವತ್ತು ಪತಿ ಸಂಜೀವಿನಿ ಅಂತಾನು ಹೇಳ್ತಾರೆ. ಜ್ಯೋತಿರ್ಭೀಮೇಶ್ವರ ಅಂತಂದ್ರೆ ಇಲ್ಲೇ ಮಹಾಭಾರತದ ಭೀಮ ಅಲ್ರಿ ಬರುದು, ಭೀಮೇಶ್ವರದ ಭೀಮ, ರುದ್ರನ ಇನ್ನೊಂದು ಭೀಮ ಭೀಮೇಶ್ವರ ಹೆಸರೈತಲ್ಲ, ಆ ಭೀಮೇಶ್ವರನ ಹೆಸರು ಇಲ್ಲೇ ಬರೋದು. ಅಂತಹ ಒಂದು ಇವತ್ತು ಅಮಾವಾಸ್ಯೆ. ನಾಳೆಲಿಂದ ಶ್ರಾವಣ ಮಾಸ ಸ್ಟಾರ್ಟ್. ಶ್ರಾವಣ ಅಂದ್ರೆ ಏನ್ರಿ? ಶ್ರಾವಣ ಶ್ರವಣ ಮಾಡೋದು. ಶ್ರಾವಣ ಅಂದ್ರ ಶ್ರವಣ ಮಾಡೋದ್ರಿ. ಶ್ರವಣ ಅಂದ್ರೆ ಏನ್ರಿ? ಕೇಳೋದು. ಕೇಳ್ಬೇಕ್ರಿ. ಈ ಒಂದು ತಿಂಗಳು ಪೂರ್ತಿ ಕೇಳ್ಬೇಕು ನಾವು. ಗಂಡ ಏನ್ ಹೇಳ್ತಾರ ಸುಮ್ನ ಕೇಳ್ಬೇಕ್ರಿ, ಮಕ್ಳು ಏನ್ ಹೇಳ್ತಾರ ಸುಮ್ನ ಕೇಳ್ಬೇಕ್ರಿ, ಅತ್ತಿ ಮಾವ ಏನ್ ಹೇಳ್ತಾರ ಸುಮ್ನ ಕೇಳ್ಬೇಕ್ರಿ. ಒಂದ್ ತಿಂಗಳು ಬರೇ ಕೇಳೋ ಕೆಲ್ಸ ನಾವ್ ಮಾಡಿದ್ರ ಆಮೇಲೆ ನಮಗ್ ಮಾತಾಡಕ್ ಸರಳ ಆಗ್ತೈತಿ. ಈ ತಿಂಗಳು ಬರೀ ದೇವರ ನಾಮಸ್ಮರಣೆ ಮಾಡ್ಲಿಕ್ಕಂತ ಕೊಟ್ಟಾರ್ರಿ. ಎಷ್ಟು ನಾವು ನಾಮಸ್ಮರಣೆಯನ್ನ ಕೇಳ್ತೀವಿ, ಒಂದು ಸತ್ಸಂಗವನ್ನ ಕೇಳ್ತೀವಿ, ಆ ಸತ್ಸಂಗವನ್ನ ಕೇಳ್ಲಿಕ್ಕಂತ ಹೇಳಿ ಶ್ರಾವಣ ಮಾಸವಂತ ಇಟ್ಟಿದ್ದು. ಇಲ್ಲಿ ಶ್ರಾವಣ ಮಾಸದಾಗ ನಾವು ಶಿವನ ಪೂಜೆ ಮಾಡ್ತೀವಿ, ಹೌದಲ್ರಿ? ಈ ಈ ತಿಂಗಳದಾಗ ಹೆಚ್ಚಿಗೆ ಶಿವನ ಪೂಜೆ ರೀ. ಶಿವ ಎದಕ್ಕಂತಂದ್ರ ದೇವಶಯನಿ ಏಕಾದಶಿಯಿಂದ ವಿಷ್ಣು ಯೋಗ ನಿದ್ರೆಗೆ ಹೋಗ್ಬಿಡ್ತಾನೆ. ಯೋಗ ನಿದ್ರೆಗೆ ಹೋದ್ಮೇಲೆ ಒಂದು ಒಂದು ಚಾರ್ಜ್ ತಗೋಬೇಕಲ್ಲ ಯಾರಾದ್ರೂ. ಈಗ ಅಪ್ಪ ಎಲ್ಲರೂ ಊರ್ಗ್ ಹೋಗ್ಯಾರಂದ್ರ ಮಗ ಅಪ್ಪಾರಿಲ್ರಿ ಬಂದ್ಮೇಲೆ ನಾನು ಹೇಳ್ತೇನೆ ತಗೊಂಡ್ರೆ ಇರ್ಲಿ ತಗೊಳಪ್ಪ, ನೀ ಅದಿಯಲ್ಲ, ನೀ ತಗೋ ಇರ್ಲಿ ಏನಾತಂತೇವಿಲ್ಲ ಹಂಗ. ಹಂಗ ವಿಷ್ಣು ಯೋಗ ನಿದ್ರೆಗೆ ಹೋಗಿದ್ದ ಕಾರಣ ಶಿವನಿಗೆ ಒಂದು ಅಥಾರಿಟಿ ಕೊಡ್ತಾರಲ್ಲ, ಅದಕ್ಕೆ ಇಲ್ಲಿ ಶಿವನ ಪೂಜೆ ಹೆಚ್ಚಿಗೆ ಅಂತ ಹೇಳ್ತೀವಿ. ಈ ತಿಂಗಳದಾಗ ಶಿವನ ಲಿಂಗಕ್ಕ ಅಭಿಷೇಕ ಮಾಡಿದ್ದ ಮಾಡಿದ್ದ ಅಭಿಷೇಕ ಮಾಡಿದ್ದ ಮಾಡಿದ್ದ, ಹೌದಲ್ರಿ? ಪ್ರತಿ ಸೋಮವಾರನೂ ಮಾಡ್ತೀವಿ, ಕೆಲವ್ರ ಮನ್ಯಾಗ ದಿನಾ ಮಾಡ್ತಾರ. ಹಿಂಗ ಈ ಈ ತಿಂಗಳು ಎದಕ್ಕೆ ಶಿವನಿಗೆ ಅಭಿಷೇಕ ಅಂತಂದ್ರ, ಸಮುದ್ರ ಮಂಥನದಾಗ ಹದಿನಾಲ್ಕು ರತ್ನಗಳು ಬರ್ತಾವ. ಆ ಹದಿನಾಲ್ಕು ರತ್ನದೊಳಗ ಹದಿಮೂರು ರತ್ನಗಳನ್ನ ಎಲ್ಲಾ ದೇವರು ದೈತ್ಯರು ಎಲ್ಲಾರು ಹಂಚ್ಕೊಂತಾರ. ಆದ್ರ ಒಂದ್ ಮಾತ್ರ ಶಿವ ಒಬ್ನ ತಗೊಂತಾನ, ಅದ ಹಾಲಾಹಲ ವಿಷ. ಆ ಹಾಲಾಹಲ ವಿಷ ಶಿವ ಕುಡ್ದಿದ್ದಕ್ಕ ಅವನಿಗೆ ಶಾಖ ಹೆಚ್ಚಿಗೆ ಆಗ್ತೈತಿ. ಆ ಶಾಖವನ್ನ ತಣ್ಣಗ್ ಮಾಡ್ಬೇಕಂತ ಹೇಳಿ ಅಭಿಷೇಕ ಮಾಡ್ತಾರೆ. ಗಂಗೆಯಿಂದ ಅಭಿಷೇಕ ಮಾಡೋದಕ್ಕೆ ಇದು ಈ ತಿಂಗಳದಾಗ. ಅಂದ್ರೆ ಅದು ವಿಷ ಕುಡ್ದಿದ್ದಕ್ಕೆ ಬಹಳ ಹೀಟ್ ಆಗಿರ್ತೈತಲ್ರಿ, ಅದಕ್ಕೋಸ್ಕರ ಗಂಗೆಯಿಂದ ಅಭಿಷೇಕವನ್ನ ಶಿವನಿಗೆ ಮಾಡ್ತಾರೆ. ಪ್ರತಿ ಸೋಮವಾರನೂ ಮಾಡ್ತಾರ, ಕೆಲವ್ರ ಮನ್ಯಾಗ ದಿನಾನು ಮಾಡ್ತಾರ್ರಿ. ಒಂದು ತಿಂಗಳು ದಿನ ಅಭಿಷೇಕ ಮಾಡಿ ಪೂಜಾ ಮಾಡ್ತಾರ ಕೆಲವ್ರ ಮನೆಯಲ್ಲಿ. ಅದಕ್ಕೋಸ್ಕರ ಆ ಒಂದು ಸ ಶಾಂತ ಮಾಡ್ಲಿಕ್ಕ, ಶಿವನ ಹೀಟ್ ಕಡಿಮೆ ಮಾಡ್ಲಿಕ್ಕೆ ಅಂತ ಹೇಳಿ ಒಂದು ಅಭಿಷೇಕನು ಮಾಡ್ತಾರೆ. ಅದಕ್ಕೋಸ್ಕರ ಈ ಶ್ರಾವಣ ಮಾಸ ತುಂಬಾ ಶ್ರೇಷ್ಠವಾದದ್ದು. ಮತ್ ನಾವು ನಿಮಗೆ ಅಂದೆ ಪತಿ ಸಂಜೀವಿನಿ ವ್ರತ ಅಂತ ಹೇಳ್ತಾರೆ ಇದಕ್ಕಂತ. ಇದಕ್ಕೆ ಎದಕ್ಕಂತಾರ ಅಂತಂದ್ರ, ಈ ದಿವಸ ಪೂಜೆ ಮಾಡಿದ್ರೆ ಗಂಡನಿಗೆ ಆರೋಗ್ಯ ಆಯುಷ್ಯ ಬರ್ತೈತಿ ಅಂತ ಹೇಳ್ತೀವಿ. ಒಂದ ದಿನ ಪೂಜೆ ಮಾಡ್ಬಿಡ್ರಿ, ದಿನಾನು ಮಾಡ್ರಿ ನಡಿತೈತಿ. ಆದ್ರೆ ಇವತ್ತಿಂದ ಏನ್ ವಿಶೇಷ ಅಂತಂದ್ರ, ಒಬ್ಬ ರಾಜ ಇದ್ದ. ರಾಜನಿಗೆ ಒಬ್ನ ಒಬ್ನ ಮಗ ಇದ್ದ. ಆ ಮಗ ಮದ್ವೆ ವಯಸ್ಸಿಗೆ ಬಂದಿದ್ದ. ಮದ್ವಿ ವಯಸ್ಸಿಗೆ ಬಂದ ಮಗನಿಗ ಈಗ ಮದ್ವಿ ಮಾಡ್ಬೇಕು, ಮೊಮ್ಮಕ್ಳಿಗೆ ನೋಡ್ಬೇಕಂತ ರಾಜಾಗೂ ಆಸೆ ಇತ್ತು. ಆದ್ರೆ ಮದ್ವಿ ವಯಸ್ಸಿಗೆ ಬಂದ ಮಗ ಸತ್ ಹೋಗ್ಬಿಡ್ತಾನೆ. ಮಗ ಸತ್ ಕೂಡ್ಲೆ ಈಗ ಅವನ್ ರಾಜಂದ ಆಸೆನೂ ಅರ್ಧ ಉಳಿತಲ್ಲ, ಮತ್ತೀಗ ಏನ್ ಮಾಡ್ಬೇಕಂತ ಹೇಳಿ ರಾಜ ಒಂದ್ ವಿಚಾರ ಮಾಡ್ತಾನೆ. ಇಲ್ಲ, ಮಗನ ಸತ್ತ ಮಗನಿಗೆ ಒಂದು ತಿಲಾರ್ಪಣೆ ಮಾಡೋದಿರ್ತೈತಲ್ಲ, ಅದು ನಾ ಹೆಂಗ್ ಮಾಡ್ಲಿ, ಹೆಂಡತಿ ಕಡೆಲಿಂದ ಮಾಡ್ಸಾಕ್ ಬರ್ತೈತೆ ಅಂತ ಹೇಳಿ ಸತ್ತ ಮಗನಿಗೆ ಯಾರ್ ಮದ್ವೆ ಆಗ್ತಾರ ಅವ್ರಿಗೆ ನಾನು ಬಹಳಷ್ಟು ಬಂಗಾರ ಬೆಳ್ಳಿ ದುಡ್ಡು ಎಲ್ಲಾ ಕೊಡ್ತೇನೆ ಅಂತ ಹೇಳಿ ಡಂಗುರ ಹೊಡಸ್ತಾನ. ಸತ್ತವನಿಗೆ ಯಾರ್ ಮದ್ವೆ ಆಗ್ಬೇಕ್ರಿ ಪಾಪ. ಆದರೂ ಆ ಊರಾಗ ಒಬ್ಬ ಬಡ ಬ್ರಾಹ್ಮಣ ಇರ್ತಾನ. ಆ ಬ್ರಾಹ್ಮಣನಿಗೆ ಒಬ್ಬ ಮಗಳಿರ್ತಾಳ. ಆ ಬ್ರಾಹ್ಮಣ ಅಂತಾನ, ಬಡತನದಾಗ ಎಲ್ಲ ನಂದು ಆಯುಷ್ ಕಳೆದು ಹೋಗ್ಬಿಡ್ತ, ಏನ್ ಮಾಡ್ಬೇಕು, ಮಗಳದಾಳಲ್ಲ ಹೆಂಗಿದ್ರು ಕೊಟ್ಬಿಟ್ರೆ ಮದ್ವೆ ಮಾಡ್ಬಿಟ್ರೆ ಆಕಿ ಅಲ್ಲಿ ರಾಣಿಯಾಗಿ ಇರ್ತಾಳ, ಆಮೇಲೆ ಅದು ಬಂದಿದ್ದು ದುಡ್ಡು ಹಣನ ತಗೊಂಡು ಆರಾಮಾಗಿ ಇರ್ಬೋದಲ್ಲ ಅಂತ ಹೇಳಿ ವಿಚಾರ ಮಾಡಿ ಆ ರಾಜ್ಕುಮಾರ ಏನ್ ಸತ್ತಿರ್ತಾನಲ್ಲ ಅವನ್ ಜೊತೆಗೆ ತನ್ನ ಮಗಳಿಗೆ ಕೊಟ್ಟಲ್ಲಿ ಮದ್ವೆ ಮಾಡ್ತಾನ. ಮದ್ವೆ ಮಾಡಿ ಆ ರಾಜ್ಕುಮಾರನ್ ಜೊತೆಗೆ ಆ ಶವದ ಜೊತೆಗೆ ಆ ಹುಡುಗಿನೂ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋಗಿ ಅಲ್ಲಿ ಭಾಗೀರಥಿ ದಡಿ ದಂಡದ ಮೇಲೆ ಶವ ಸಂಸ್ಕಾರ ಮಾಡ್ಬೇಕನ್ನೋದ್ರೊಳಗ ಶವಕ್ಕ ಅಗ್ನಿ ಸ್ಪರ್ಶ ಮಾಡ್ತಿರ್ತಾರ. ಜೋರ್ ಮಳಿ ಬಂದ್ಬಿಡ್ತೈತಿ. ಮಳಿ ಬಂದ್ ಅಗ್ನಿ ಎಲ್ಲ ಹಚ್ಚಿದ ಶಾಂತ ಆಗ್ಬಿಡ್ತೈತಲ್ಲ ಅಂತ ಹೇಳಿ ಜೋರ್ ಮಳಿ ಬಂದಾಗ ಆಕಿ ವಿಚಾರ ಮಾಡ್ತಾಳ. ಅಲ್ಲಿ ಬಂದವ್ರ ರಾಜ ಅವ್ರ ಸೈನಿಕರು ಎಲ್ಲ ಹೋಗ್ಬಿಡ್ತಾರ ಅವ್ರು. ಆವಾಗ ಅವ್ರು ಆಕಿ ವಿಚಾರ ಮಾಡ್ತಾಳ, ಅವ್ರವ್ವ ಅವತ್ತ ಭೀಮನ ಅಮಾವಾಸ್ಯೆ ಇರ್ತೈತಿ, ಅವ್ರವ್ವ ಪೂಜೆ ಮಾಡೋದು ಆಕಿಗೆ ನೆನಪಾಗ್ತೈತಿ, ನಮ್ಮವ್ವ ಹಿಂಗ್ ಪೂಜೆ ಮಾಡ್ತಿದ್ಲಲ್ಲ ಅಂತ ಹೇಳಿ ನೆನೆಸ್ಕೊಂಡ ಅಲ್ಲೇ ಇದ್ದಿದ್ದ ಒಂದ್ ಸ್ವಲ್ಪ ಹೂವ ತಗೊಂಡ ಅಲ್ಲೇ ಮಣ್ಣಿಂದ ಒಂದ್ ಪಣತಿ ಮಾಡಿ ಆ ಗಿಡದಿಂದನ ಒಂದ್ ಬೇರ್ ತಗೊಂಡ್ ಅದಕ್ಕ ಬತ್ತಿ ಮಾಡ್ಕೊಂಡ ಶಿವ ಪಾರ್ವತಿಯರಿಗೆ ನೆನೆಸಿ ಆ ದೀಪದೊಳಗೆ ಆಹ್ವಾನ ಮಾಡಿ ಪೂಜೆ ಮಾಡ್ತಾಳೆ. ಅದಕ್ಕೋಸ್ಕರ ಜ್ಯೋತಿರ್ಭೀಮೇಶ್ವರ ಅಂತ, ಜ್ಯೋತಿಯ ಮುಖಾಂತರ ಈಶ್ವರನಿಗೆ ಆಹ್ವಾನ ಮಾಡಿದ್ದಕ್ಕೆ ಅದಕ್ಕೆ ಜ್ಯೋತಿರ್ಭೀಮೇಶ್ವರ ಅಂತ ಹೆಸರು ಬಂದೈತಿ. ಹಂಗಾಕಿ ಜ್ಯೋತಿ ಶಿವ ಪಾರ್ವತಿಯರಿಗೆ ಒಂದು ಪ್ರಾರ್ಥನೆ ಮಾಡಿ ಅವ್ರ ಅವ್ವ ಹೆಂಗ್ ಹೇಳ್ಕೊಟ್ಟಿರ್ತಾಳಲ್ಲ ಹಂಗೆಲ್ಲ ಪೂಜೆ ಮಾಡಿ ತನ್ನ ಗಂಡನನ್ನ ಬದುಕಿಸ್ಕೊಂತಾಳ, ಸತ್ತ ಗಂಡನನ್ನ ಬದುಕಿಸ್ಕೊಂತಾಳ. ಮೊದಲಿಂದೆಲ್ಲ ಎಷ್ಟು ಶಕ್ತಿ ಇತ್ತು ನೋಡ್ರಿ ಅಲ್ಲೇ.
ಈಗ ನಾವು ಒಂದ್ ಸ್ವಲ್ಪ ಜ್ವರ ಬಂದ್ರೆ ಎಷ್ಟು ಹೆದರ್ತೇವಿ, ಏನಾರ ಆಗ್ಲಿ ಹೆದರ್ಬಾರ್ದು, ದೇವ್ರ ಇರ್ತಾನ ಜೊತೆಗೆ ಮೊದಲೆಲ್ಲ ಹೇಳ್ತಿದ್ರಿಲ್ರಿ, ಅದಕ್ಕರ ಹೇಳ್ತಿದ್ರು. ಅದಕ್ಕ ಅಂತ ಸತ್ತ ಗಂಡನನ್ನ ಆಕಿ ಪುನಃ ಜೀವಂತವಾಗಿ ಪಡೆದ್ಲು. ಅದಕ್ಕೋಸ್ಕರ ಇವತ್ತು ನಾವು ಮುತ್ತೈದೆಯರು ಪತಿಯ ಪೂಜೆಯನ್ನ ಮಾಡ್ಬೇಕು. ಮುತ್ತೈದೆಯರು ಅಂತಲ್ರಿ, ಮದ್ವೆ ಆಗದವರು ಸಹ ಪೂಜೆ ಮಾಡಿದ್ರೆ ಒಳ್ಳೆ ಗಂಡ ಸಿಗ್ತಾನ್ರಿ. ಮದ್ವೆ ಆದವ್ರು ಮಾಡಿದ್ರೆ ಗಂಡನಿಗೆ ಆಯುಷ್ಯ ಆರೋಗ್ಯ ಸಿಗ್ತೈತಿ. ಅದಕ್ಕೋಸ್ಕರ ಈ ಅಮಾವಾಸ್ಯೆಯನ್ನ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಅಂತ ಕರೆದಿದ್ದು. ಇದು ಈ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಕಥೆ. ಇನ್ನು ನಾವೆಲ್ಲ ಇಲ್ಲಿ ಸತ್ಸಂಗಕ್ಕೆ ಬಂದಿದ್ದೇವಲ್ಲ, ಈಗ ಇದಕ್ಕೆ ಏನು ಒಂದು ಉಪಯೋಗ? ಐದು ನಿಮಿಷ ಇನ್ನೂ ಟೈಮ್ ಐತ್ ನಂದು. ಇಲ್ಲಿ ನಾವು ಒಂದ್ ಸತ್ಸಂಗಕ್ಕೆ ಸೇರ್ಕೊಂಡಿದ್ದೇವೆ ಎಲ್ಲರೂ. ಮನುಷ್ಯ ಜನ್ಮ ನಾವು ಬಂದಿದ್ದ ಎದಕ್ಕಂತ ನಾವು ವಿಚಾರನ ಮಾಡಿಲ್ಲ. ಮನುಷ್ಯರಾಗಿ ಬಂದಿದ್ದೇವ್ರಿ, ಸತ್ಸಂಗಕ್ಕೆ ಬರ್ರಿ ಅಂತ ಹೇಳಿದ್ರೆ ಕರೆದ್ರ ನಮಗ್ ಬರೀ ಅಲ್ಲಿ ಕೆಲಸ ಐತಿ, ಇಲ್ಲಿ ಕೆಲಸ ಐತಿ, ಹಂಗೈತಿ ಹಿಂಗೈತಿ ನೆಪ ಹೇಳೋದ್ರಾಗ ಆಗ್ಬಿಡ್ತೈತಿ ನಮ್ದು ಜೀವನ ಎಲ್ಲ. ಮನುಷ್ಯ ಜನ್ಮ ಬರುದ ಬಹಳ ದುರ್ಲಭ, ಬಹಳ ಇದು ಪುಣ್ಯ ಮಾಡಿದವ್ರಿಗೆ ಮಾತ್ರ ಮನುಷ್ಯ ಜನ್ಮ ಬರ್ತೈತಿ. ಅಂತಹ ಮನುಷ್ಯ ಜನ್ಮ ಬಂದಿದ್ದು ನಾವು ಈ ಬಂದಿದ್ ಎದಕ್ ಬಂದೈತಿ, ಏನ್ ಮಾಡ್ಬೇಕು, ಏನ್ ಏನ್ ವಿಚಾರನ ಮಾಡೋದಿಲ್ಲ. ಬರೇ ನಮ್ಮ ಇದ್ರೊಳಗ ನಾವು ಅಹಂಕಾರ ಅಂತೀವಲ್ಲ, ಅದ್ರೊಳಗ ನಾವು ಕಳ್ಯಾಕತ್ತೀವಿ ದಿವಸ. ಆದ್ರೆ ನಾವು ಮನುಷ್ಯರಾಗಿ ಬಂದಿದ್ ಬಹಳ ಪುಣ್ಯದ ಕೆಲಸ. ಸ್ವರ್ಗದಲ್ಲಿ ಇದ್ದವ್ರು ಸಹಿತ ಮನುಷ್ಯರಾಗಿ ಬರ್ಬೇಕಂತ ವಿಚಾರ ಮಾಡ್ತಾರಂತ. ಸ್ವರ್ಗದವ್ರಿಗೆ ಯಾರ್ಗಾರ ನೋಡ್ರಿ, ಯಾವರ ನೀವು ಕತ್ತಿ ತಗೊಳ್ರಿ, ಏನಾರ ಅವ್ರು ತಪ್ಪು ಮಾಡಿರ್ತಾರ, ಅವ್ರಿಗೆ ಶಾಪ ಕೊಡ್ತಾರ, ಮನುಷ್ಯ ಜನ್ಮಕ್ಕೆ ಹೋಗಿ ನೀ ಇಷ್ಟು ವರ್ಷ ಅಲ್ಲಿದ್ದು ಬಾ ಅಂತ ಹೇಳಿ ಕಳ್ಸಿರ್ತಾರ. ಅಂದ್ರೆ ಸ್ವರ್ಗ ಲೋಕಕ್ಕದು ಇದ್ದಲ್ಲೂ ಸಹ ಶಾಪ ಕೊಟ್ರ ಮನುಷ್ಯರಾಗಿ ಹುಟ್ಟು ಬರ್ರಿ ಅಂತ. ನಾವು ಏನ್ ಭವಿಷ್ಯ ಯಾವರ ತಪ್ಪು ಮಾಡಿ ಇಲ್ಲಿ ಮನುಷ್ಯರಾಗಿ ಹುಟ್ಟು ಬರ್ರಿ, ಹೋಗಿ ಅಲ್ಲಿ ಭಗವದ್ಗೀತಾದ ಒಂದ್ ಸ್ವಲ್ಪ ಹೇಳ್ಬರ್ರಿ, ರಾಜಕ್ಕರ್ದ ಒಂದು ಭೂಮಿ ವೆಲ್ಫೇರ್ ಸೊಸೈಟಿಗೆ ಹೋಗಿ ಹೇಳ್ಬರ್ರಿ ಅಂತ ಕಳ್ಸಿರ್ಬೇಕು ನಮಗೂ. ಅದಕ್ಕ ನಾವಿಲ್ಲಿ ಬಂದ್ ಕುಂತೇವ ಏನ ಭವಿಷ್ಯ ಅಂತ ಪವಿತ್ರ ಜನ್ಮ ಇದು. ಅದು ಪ ಸ್ವರ್ಗದ ಸುಖ ಅಂದ್ರೆ ಎಲ್ಲ ಇರ್ತೈತ್ರಿ, ಅಲ್ಲಿ ಏನು ಇಲ್ಲ, ದುಡ್ಡು ಇರ್ತೈತಿ, ವಜ್ರ ವೈಡೂರ್ಯ, ತಿನ್ನಾಕ ಉಣ್ಯಾಕ ಏನ್ ಕಡಿಮೆ ಇಲ್ಲ, ಸ್ತ್ರೀ ಸುಖನೂ ಅಲ್ಲಿ ಎಲ್ಲ ಇರ್ತೈತ್ರಿ. ನೋಡ್ತೇವಲ್ಲ ನಾವೆಲ್ಲಾರ್ದು ಈಗ ಎಲ್ಲ ಇರ್ತೈತಿ. ಆದ್ರೆ ಅಲ್ಲಿ ಒಂದೇ ಒಂದ್ ಇರುದಿಲ್ಲ, ಏನಂದ್ರ ಸಾಧು ಸಂತರ ಸಹವಾಸ ಒಂದ್ ಇರುದಿಲ್ಲ ಅಲ್ಲಿ. ಸಜ್ಜನರ ಸಂಘ, ಈ ಸಾಧು ಸಂತರ ಒಂದು ಪ್ರವಚನ ಏನಿರ್ತೈತಲ್ಲ ಇದು ಸಿಗುದಿಲ್ಲ ಅಲ್ಲಿ. ಅದಕ್ಕೋಸ್ಕರ ಅಲ್ಲಿ ಸ್ವರ್ಗದಲ್ಲಿರೋರೆಲ್ಲ ನಾವು ಭೂಲೋಕಕ್ಕೆ ಹೋಗಿ ಈ ಸಾಧು ಸಜ್ಜನರ ಸಂಘ ಜೊತೆಗೆ ಕಾಲ ಕಳೆದು ಅವರ ಒಂದು ಮೈಯಿಂದ ಬೀಸು ಗಾಳಿ ಅವರ ಸ್ಪರ್ಶ ಆಗಿ ನಮ್ ಕಡೆ ಬರ್ತೈತಲ್ಲ, ಅದು ನಮಗ್ ತಾಕ್ಬೇಕಂತ ಹೇಳಿ ಆಸೆ ಪಡ್ತಿರ್ತಾರಂತ. ಅಷ್ಟು ಈ ಸಾಧು ಸಜ್ಜನರ ಒಂದು ಸಂಘದ ಉಪಯೋಗ ಅಷ್ಟೈತಿ. ಅದಕ್ಕೋಸ್ಕರ ಸ್ವರ್ಗದಲ್ಲಿದ್ದವರು ಇಲ್ಲಿ ಭೂಮಿಗೆ ಬಂದು ಈ ಸತ್ಸಂಗ ಪ್ರವಚನಗಳನ್ನ ಕೇಳಿ ಸಾಧು ಜನರ ಹತ್ತಿರ ಒಂದ್ ಸ್ವಲ್ಪನಾದ್ರೂ ಅವರ ಬಳಿ ಕುಳಿತು ಅವರದ್ದು ಒಂದು ಸಹವಾಸ ತಗೊಂಡು ಅವರ ಬೀಸಿದ ಗಾಳಿ ನಮ್ಮ ಕೈ ಮೈಗೆ ತಾಗ್ಲಿ ಅಂತ ಹೇಳಿ ಇಲ್ಲೇ ಭೂಲೋಕಕ್ಕೆ ಬರ್ತಾರೆ. ಇಂತಹ ಪವಿತ್ರವಾದ ಈ ಜನ್ಮ ನಾವು ಎಷ್ಟು ವೇಸ್ಟ್ ಮಾಡಾಕತ್ತೇವಲ್ರಿ, ಎಷ್ಟು ಭಾಳ ವೇಸ್ಟ್ ಮಾಡಾಕತ್ತೇವ್ ನಾವು. ಎಲ್ಲ ಬರೀ ತಿನ್ನೋದು, ಉಣ್ಣೋದು, ದುಡ್ಡು ಮಾಡೋದು, ಬರೀ ಓದ್ ಓದಬೇಕು, ಜ್ಞಾನ ಇರಬೇಕು, ಆದ್ರೆ ದುಡ್ಡಿಗೆ ಮಾತ್ರ ಅದು ಆ ಜ್ಞಾನ. ಈ ಜ್ಞಾನ ಜೀವನ್ ಮುಕ್ತಿ ಕೊಡೋದಿದು. ಇದು ಇದ್ರಲ್ಲೇ ನಾವು ಬರೀ ಕಳಿತೀವಿ. ಗಂಡ ಹೆಂಗದಾನ, ಮಕ್ಳು ಹೆಂಗದಾರ, ಅವ್ರು ಹೆಂಗದಾರ, ಇವ್ರು ಹೆಂಗದಾರ, ಅವ್ರು ಯಾಕೆ ಹಿಂಗಾದ್ರ, ಅವ್ರು ಯಾಕೆ ಹಿಂಗಾದ್ರ, ಶ್ರೀಮಂತರಾದವ್ರಿಗೆ ನೋಡಿ ನಮಗೂ ಹೊಟ್ಟೆ ಕಿಚ್ಚು, ನಾವು ನಮಗ್ ಹಿಂಗಾತಲ್ಲ ಅಂತ ಅವ್ರಿಗೂ ಹೊಟ್ಟೆ ಕಿಚ್ಚು. ಎಲ್ಲ ಇದ್ರೊಳಗ ನಾವು ದಿನ ಕಳ್ಯಾಕರ್ತೇವೆ ಹೊರತಾಗಿ ಈ ನಾವು ದೇವರ ನಾಮಸ್ಮರಣೆಯನ್ನ ಮಾಡಿದ ಕಾಲ ಕಳಿಬೇಕು ಅನ್ನೋದು ನಮಗ್ ಗೊತ್ತಾಗಕತ್ತಿಲ್ಲ. ಅದು ನಮಗ್ ಗೊತ್ತಾಗ್ಬೇಕಂದ್ರ ಇಂತಹ ಸತ್ಸಂಗಕ್ಕ ನಾವು ಬರಬೇಕು, ಇಲ್ಲಿ ನಾವು ತಿಳ್ಕೋಬೇಕು. ತಿಳ್ಕೊಂಡ ಒಂದು ಸತ್ಸಂಗಕ್ಕೆ ಬಂದ್ರ ಎಷ್ಟೋ ಜನ್ಮದ ಪಾಪ ಪರಿಹಾರ ಆಗ್ತೈತಂತ್ರಿ. ಒಂದ್ ಕಡೆ ತಕ್ಕಡಿ ಒಳಗ ಸ್ವರ್ಗದ ಸುಖ, ಇನ್ನೊಂದು ತಕ್ಕಡಿ ಒಳಗ ಒಂದು ಸತ್ಸಂಗದ ಫಲ ಇಟ್ರ ಸತ್ಸಂಗದ ಫಲನ ಕೆಳಗ್ ಬರ್ತೈತಂತ. ಅಂತಹ ಸತ್ಸಂಗದ ಫಲ ಇಷ್ಟು ಶ್ರೇಷ್ಠ ಐತಿ. ಅದಕ್ಕೋಸ್ಕರ ಎಲ್ಲರೂ ಸತ್ಸಂಗಕ್ಕ ನನಗೂ ಇಷ್ಟು ಮುಂದೆ ತಗೊಂಬಂದಿದ್ ಭಗವಂತ.